ಕೊಟ್ಟರು ನಾವೆಲ್ಲ ರೆಡಿ. ಅವರು ಅಸೆಂಬ್ಲಿ ಸ್ಥಾನಕ್ಕೆ ರಾಜೀನಾಮೆ ಮಾಡಿ ಅವ್ರೇನಾದರೂ ಬಂದರೆ, ನಮ್ಮ ಕಡೆ ಬಂದರೆ ಅದಕ್ಕೂ ನಾವು ರೆಡಿ, ಎರಡಕ್ಕೂ ನಾವು ರೆಡಿಯಾಗಿರ್ತೀವಿ.
ಅಲ್ಲ ಸರ್, ಈಗ ವೆಂಕಟೇಶ್
ತೀರ್ಮಾನ ತಗೊಂಡ್ಮೇಲೆ ಅವರು ಒಪ್ಕೊಳ್ಳಿ.
ಪಕ್ಷ ತೀರ್ಮಾನ ತಗೊಂಡ್ಮೇಲೆ ರಮೇಶ್ ಕುಮಾರ್ ಸ್ವಾಮಿಗಳು ಒಪ್ಕೋಬೇಕು, ನಾನು ಒಪ್ಕೋಬೇಕು, ಎಲ್ಲ ಒಪ್ಕೋಬೇಕು, ನಮ್ಮ ಪಕ್ಷದ ಹೈಕಮಾಂಡ್, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ನಜೀರ್ ಎಲ್ಲರೂ ಒಪ್ಕೋಬೇಕು.
ಆಮೇಲೆ ಈಗಾಗಲೇ ಒಂದು ಸುತ್ತಿನ ಚರ್ಚೆ ರಮೇಶ್ ಕುಮಾರ್ ಅವ್ರ ಹತ್ರನೂ ಆಗಿದೆ, ಕೊತ್ತೂರು ಮಂಜು ಅವ್ರ ಹತ್ರನೂ ಆಗಿದೆ.
ಸರ್, ನೀವೇನೋ ಕೋಲಾರ ಕ್ಷೇತ್ರ
ಇಲ್ಲ, ಅದು ಬೇರೆ, ಅದು ಮುಂದೆ ಪಕ್ಷ ತೀರ್ಮಾನ ಕೊಡುತ್ತೆ.
ಬೇರೆ, ಅದು ಮುಂದೆ ಪಕ್ಷ ತೀರ್ಮಾನ ಮಾಡ್ತದೆ. ಏನು
ಒಂದು ವೇಳೆ ರಮೇಶ್ ಕುಮಾರ್ ಸ್ವಾಮಿಗಳಿಗೆ ಮುಂದಿನ ದಿನಗಳಲ್ಲಿ MLC ಮಾಡ್ಬೋದು, ರಾಜ್ಯಸಭಾ ಮೆಂಬರ್ ಮಾಡ್ಬೋದು, ಏನಾದರೂ ಮಾಡ್ಬೋದು. ಪಕ್ಷ ವೆಂಕಟಶಿವಾರೆಡ್ಡಿ ಅವರು ಬಿಟ್ಕೊಟ್ರೆ ಅದು ಪಕ್ಷ ತೀರ್ಮಾನ ಮಾಡುತ್ತೆ. ಪಕ್ಷ ಇವಾಗ ತೀರ್ಮಾನ ಏನು, ಅವ್ರು ಬಂದರೆ ಅವ್ರಿಗೆ ಅಲ್ಲಿ ಶ್ರೀನಿವಾಸಪುರದಲ್ಲಿ ಅಕಾಮಿಡೇಷನ್ ಮಾಡ್ಕೊಡ್ತೀವಿ, ಇವ್ರು ಮುಳಬಾಗ್ಲು ಅಕಾಮಿಡೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪಕ್ಷ ನಮಗೆ ಕೇಳಿರೋದ್ರಿಂದ ನಾವು ನೀವು ಕೇಳಿರೋದಕ್ಕೆ ನಾವು ಹೇಳ್ತಾ ಇದ್ದೀವಿ ಆ ಉತ್ತರ. ಅದಕ್ಕೆ ನಾವು ರೆಡಿಯಾಗಿದ್ದೀವಿ.
ಲೋಕಸಭೆ ಅಭ್ಯರ್ಥಿ ಕೂಡ
ಬಿಡುಗಡೆ ಆಗಿದೆ.
ನಮ್ಮಂತದಲ್ಲಿ ಯಾವುದು ನಮಗೆ ಗೊತ್ತಿಲ್ಲ ಮ್ಯಾಟ್ರು. ಏನೋ ಟಿವಿಗಳಲ್ಲಿ ಅಲ್ಲಿ ಇಲ್ಲಿ ಬಂದಿರೋದು, ನಮ್ಗೆ ವಾಟ್ಸಪ್ಪಲ್ಲಿ ಕಳಿಸಿರೋದು ನೋಡಿದ್ದೀವಿ ಅಷ್ಟೇ.
ಇಲ್ಲ, ಬಿಡುಗಡೆ ಆಗಿದೆ. ಎಲ್ಲ ಅದು ಅಧಿಕೃತವಾಗಿ ನಮ್ಮ
ಬಹುತೇಕ ಫೈನಲ್ 11 ಶಾಸಕ.
ಅಧಿಕೃತವಾಗಿ ಯಾವುದಲ್ಲ ಇರ್ಬೋದು, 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 ಬರ್ಬೋದು.
ಈಗ ರವಿ ಮತ್ತೆ ಪ್ರಶ್ನೆಗಳು ಹಿಂದೆ ಕೂಡ ಬಹಳ ಸಂದರ್ಭದಲ್ಲಿ ನೀವೆಲ್ಲ ಕೇಳ್ತಿದ್ರಿ. ಸುಮ್ಮನೆ ನೀವು ಯಾವುದೋ ಪತ್ರಿಕೆಯಲ್ಲಿ ಯಾರೋ ಯಾವುದೋ ಯಾವ ಮೂಲದಿಂದ ಅದು ಪತ್ರಿಕೆಯಲ್ಲಿ ಸುದ್ದಿ ಆಗಿದ್ದು ಕೂಡ ಗೊತ್ತಿಲ್ಲ. ಅಥವಾ ನಮ್ಮ ಪಕ್ಷದ ರಾಜ್ಯದ ಉಸ್ತುವಾರಿ ವಹಿಸಿಕೊಂಡಂಥ ಸುರ್ಜೇವಾಲ ಅವರಾಗಲಿ, KPCC ಅಧ್ಯಕ್ಷರಾಗಲಿ, ಸಿದ್ದರಾಮಣ್ಣ ಅವರಾಗಲಿ, ಯಾರಾದರೂ ಕೂಡ ಅಧಿಕೃತವಾಗಿ ಏನಾದರೂ ಹೇಳಿದರೆ ಅದನ್ನಾದರೂ ನಾವು ಈಗ ಅಸೆಂಬ್ಲಿ ಚುನಾವಣೆಗೆ ಮುಂಚೆ ಪ್ರವಾಸ ಮಾಡೋಂಥ ಸಂದರ್ಭದಲ್ಲಿ ಬಂದು ಕಾರ್ಯಕರ್ತರ ಸಭೆಯಲ್ಲಿ, ಸಾರ್ವಜನಿಕ ಸಭೆಯಲ್ಲಿ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ವಿ ಸಿದ್ದರಾಮಣ್ಣ ಕೆಲವು ಕಡೆ ಎಲ್ಲ. ಹಂಗೇನು ಆಗಿಲ್ಲ. ಯಾವುದೋ ಪತ್ರಿಕೆಯಲ್ಲಿ ಬಂದಿರೋದನ್ನ ನಾವು ಚರ್ಚೆ ಮಾಡೋದು ಬೇಡ. ಇದು ಭಾಳ ಸೀರಿಯಸ್ ವಿಚಾರ. ಏನು ವೆಂಕಟಶಿವಾರೆಡ್ಡಿ ಅವರು ಮತ್ತು ಸಮೃದ್ಧಿ ಮಂಜುನಾಥ್ ಅವರು ಇವತ್ತು JDS ಇಂದ ಗೆದ್ದು ಶಾಸಕರಾಗಿದ್ದಾರೆ. ಅವರನ್ನು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು KPCC ಅಧ್ಯಕ್ಷ ಹತ್ರ ಮತ್ತು ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋಗಿ ಇವರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂತೇಳಿ ಮಾತಾಡಿದ ಮೇಲೆ KPCC ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಬ್ಬರು ಕೂಡ ಕೊತ್ತೂರು ಮಂಜುನಾಥ್ ಅವರನ್ನ ಮತ್ತು ರಮೇಶ್ ಕುಮಾರ್ ಅವರನ್ನು ಕರೆದು ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಒಪ್ಪಿಗೆ ಏನು ಅಂತ ಕೇಳಿದಾಗ ಅವರಿಬ್ಬರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಅವ್ರ ಮಾತುಗಳಲ್ಲಿ ಹೇಳಿದ್ದಾರೆ. ಮತ್ತೆ ನೀವು ರಮೇಶ್ ಕುಮಾರ್ ಅವ್ರನ್ನ ಸಿಕ್ಕಿದ್ರು ಕೂಡ ನಾವು ಕೇಳಿದ್ವಿ ರಮೇಶ್ ಕುಮಾರ್ ಅವ್ರನ್ನ, ಯಾಕಂದ್ರೆ ನಾವು ಕೇಳದೇನೆ ನಾವು ನಿಮ್ಗೆ ಉತ್ತರ ಕೊಡಕ್ಕೆ ಸಾಧ್ಯ ಇಲ್ಲ. ಹೌದು ನಿಜ, ನನ್ನನ್ನು ಕರೆದಿದ್ರು KPCC ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಕರೆದಿದ್ರು, ನಾನು ಒಪ್ಕೊಂಡಿದ್ದೀನಿ. ಅವ್ರು ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಅಂದ್ರೆ JDS ಇಂದ ಗೆದ್ದಂಥ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬರೋದಾದ್ರೆ ನನ್ನ ಒಪ್ಪಿಗೆ ಇದೆ, ನಾನೇ ಖುದ್ದು ನಿಂತು ಸೂಚಕರಾಕಿ ಅವರು ಚುನಾವಣೆ ಜವಾಬ್ದಾರಿ ತೆಗೆದುಕೊಂಡು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಬರ್ತೀವಿ ಅಂತೇಳಿ ನಮಗೂ ಯಾಮಾರಿಸಿ, ಆ ಕಡೆ ಗೆಲ್ಸಿರ್ತಕ್ಕಂಥ ಪಾರ್ಟಿಗೆ ಹೈಕಮಾಂಡ್ಗೂ ಯಾಮಾರಿಸಿ, ಅಲ್ಲಿ ಕಾರ್ಯಕರ್ತರು ಗೆಲ್ಸಿರ್ತಕ್ಕಂಥ ಕಾರ್ಯಕರ್ತರನ್ನು ಯಾಮಾರಿಸಿ, ಅವರ ಕೆಲವು ವೈಯಕ್ತಿಕ ಕಾರಣಗಳಿಗಾಗಿ ಮಾಡೋದು ನಮ್ಮ ವಿರೋಧ ಇರ್ತದೆ. ಬಟ್ ಪಕ್ಷಕ್ಕೆ ಬರೋದಾದ್ರೆ ಸಂಪೂರ್ಣವಾಗಿ ರಮೇಶ್ ಕುಮಾರ್ ಅವರ ಆದಿಯಾಗಿ, ಕೊತ್ತೂರು ಮಂಜುನಾಥ್ ಅವರ ಆದಿಯಾಗಿ, ಎಲ್ಲ ಹಿರಿಯ ನಾಯಕರಾಗಿಯಾಗಿ ನಾವು ಸ್ವಾಗತ ಮಾಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.